ಎಷ್ಟೋ ಜನ ಲೇಡೀಸು ಪರ್ಸ್ನಲ್ ವಿಚಾರಗಳು ಜೆಂಟ್ಸ್ ಹತ್ರ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ಅಂಥ ವಿಚಾರಗಳೆಲ್ಲ ಲೇಡೀಸ್ ಹತ್ರ ಹೇಳ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ ನಮ್ಮಂಥವ್ರು ಕಲ್ತ್ರೆ. ನಮಗೆ ತಿಳಿದಿರೋದನ್ನ ಇನ್ನೊಬ್ರಿಗೆ ತಿಳಿಸೋಕ್ಕೆ ನಾವು ಪ್ರಯತ್ನ ಪಡಬೇಕು ಹೊರತು ಬರೀ ದುಡ್ಡುಗೋಸ್ಕರನೇ ಮಾಡಬೇಕು ಅಂತಂದರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನಬಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು ಅಂದು ನಾನು. ಮನೆಯಲ್ಲೂ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಈಗ ಮನೆ ಕೆಲಸದವ್ರನ್ನ ಇಟ್ಬಿಟ್ಟು ನಾವು ದುಡಿಯೋಕ್ಕೆ ಹೋಗ್ತೀವಿ ಅಂದಾಗ ಆಮೇಲೆ ಬಾಂಧವ್ಯಗಳೇ ಇರಲ್ಲ ಮಕ್ಕಳಲ್ಲಿ ಮತ್ತು ತಂದೆ ತಾಯಿಗಳಲ್ಲಿ ಬಾಂಧವ್ಯಗಳೇ ಇರಲ್ಲ, ಹಂಗಾಗ್ಬಿಡತ್ತೆ. ಯಾರೋ ನೋಡ್ಕೊಳ್ತಾರೆ, ಯಾರೋ ಮಾಡ್ತಾರೆ, ಅಪ್ಪ ಯಾರು ಅಮ್ಮ ಯಾರು ಅನ್ನೋದೇ ಮರ್ತು ಹೋಗ್ತಾರೆ. ಆ ಥರ ಆಗ್ಬಿಟ್ಟಿದೆ ಈಗಿನ ಪ್ರಪಂಚ. ನಾನೊಂದು ಕೆಲಸ, ನೀನೊಂದು ಕೆಲಸ, ಸೊ ಗಂಡ ಹೆಂಡ್ತಿಲೇ ಹೊಂದಾಣಿಕೆ ಇರಲ್ಲ. ಇನ್ನು ಮಕ್ಕಳಲ್ಲಿ ಬೆಳೆಯೋಕ್ಕೆ ಹೆಂಗೆ ಸಾಧ್ಯ ಇದೆ? ಅವ್ರು ಏನು ಮಾಡ್ತಿದ್ದಾರೆ, ಏನು ತಿಂತಾರೆ, ಏನು ಓದ್ತಾ ಇದ್ದಾರೆ ಯಾವುದೂ ಗೊತ್ತಿರಲ್ಲ ತಂದೆ ತಾಯಂದ್ರಿಗೆ.
ಒಂಥರ ಸ್ಮಿತಾ ಅವರೇ ನಮಸ್ತೆ.
ನಮಸ್ತೆ.
ನೀವು ಬಹಳ ವಿಶೇಷವಾಗಿ ಕಾಣ್ತೀರಿ ನನಗೆ, ಯಾಕೆಂದರೆ ಜ್ಯೋತಿಷಿ ಹೇಳ್ತೀರಿ ನೀವು, ಜ್ಯೋತಿಷ ಪ್ರವೀಣ ಮತ್ತು ಇದನ್ನು ಮಾಡಿದ್ದೀರಿ.
ಹೌದು ಸರ್, ಹೌದು.
ನಿಮ್ಮ ಬ್ಯಾಕ್ಗ್ರೌಂಡ್ ಏನು? ಚಿತ್ರಗೀತೆಯನ್ನು ಹಾಡ್ತೀರಿ?
ಚಿತ್ರಗೀತೆ ಹಾಡ್ತೀನಿ, ಭಾವಗೀತೆ ಹಾಡ್ತೀನಿ, ಜನಪದ ಗೀತೆ ಹಾಡ್ತೀನಿ, ಭಕ್ತಿಗೀತೆ ಹಾಡ್ತೀನಿ.
ಹಾಂ,
ಬಟ್ ಇದೆಲ್ಲ ನನ್ನ ಪ್ರೊಫೆಷ್ನಲ್ ಆಗಿ ಏನಿಲ್ಲ.
ಹ್ಞೂ, ನೀವು ಶುದ್ಧ ಗೃಹಿಣಿ.
ನಾನು ಮದುವೆ ಹಾಂ ಶುದ್ಧ ಗೃಹಿಣಿ, ಪ್ಲಸ್ ನನಗೆ ಸಪೋರ್ಟ್ ಮಾಡಿರೋದ್ರಿಂದ, ಮನೇಲಿ ಎಲ್ಲರ ಸಹಕಾರ ಇರೋದ್ರಿಂದ ಜ್ಯೋತಿಷ್ಯ ಕಲಿತೆ.
ಹಾಂ, ಹ್ಞೂ
ಅದಾದಮೇಲೆ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ದೆ, ಮತ್ತು ಹಿಂದಿ ಎಕ್ಸಾಮ್ ಬರೆದೆ. ಹೀಗೆ ಸಾಕಷ್ಟು ನನಗೆ ಅನುಕೂಲಗಳು ಮಾಡಿಕೊಟ್ಟಿರೋದು ನನ್ನ ಫ್ಯಾಮಿಲಿ.
ಹ್ಞೂ ಹ್ಞೂ
ನಮ್ಮ ಫ್ಯಾಮಿಲಿ ಸಪೋರ್ಟ್ ಇಲ್ದಿರ ನಾನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ನಿಮ್ಮ ಹುಟ್ಟಿ ಬೆಳೆದದೆಲ್ಲ ಎಲ್ಲಿ?
ಎಲ್ಲ ಬೆಂಗಳೂರಲ್ಲೇ ಸರ್, ಎಲ್ಲ ಬೆಂಗಳೂರು.
ಬೆಂಗಳೂರಲ್ಲೇ. ನಿಮ್ಮ ಹಿನ್ನೆ ಮನೆಯತನದಲ್ಲಿ ಏನಾದರೂ ಜ್ಯೋತಿಷ್ಯ ಅದೆಲ್ಲ ಇತ್ತಾ?
ನಮ್ಮ ತಾತ ಅವರು ಜ್ಯೋತಿಷ್ಯ ಹೇಳ್ತಿದ್ರು.
ಹ್ಞೂ
ಈ ಕಡೆ ನಮ್ಮ ತಾಯಿ ಮನೆ ಕಡೆ ನಮ್ಮ ತಾತ ಅವರು ಸಂಗೀತ, ಅವರು ಹರಿಕತೆ ಎಲ್ಲ ಮಾಡ್ತಿದ್ರು ಅವರು.
ಹ್ಞೂ
ಸೊ ಈ ಕಡೆ ಜ್ಯೋತಿಷ್ಯ ಇತ್ತು. ನನಗೆ ಎರಡೂ ಕಡೆ ತಾತಂದ್ರದ್ದು <laughs> ನನಗೆ ಒಂದು ಸ್ವಲ್ಪ ಬಂದಿದೆ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಜ್ಯೋತಿಷ್ಯ ಬಗ್ಗೆ ಯಾಕೆ ಆಸಕ್ತಿ ಬಂತು ನಿಮಗೆ?
ಹ್ಞೂ ಏನು ಅಂತ ಗೊತ್ತಿಲ್ಲ, ಸಡನ್ಲಿ ಯಾಕೆ ಕಲಿಬಾರ್ದು, ಕಲಿತಾ ಇದ್ದಾರಲ್ವ ಎಷ್ಟೋ ಜನ, ಆಮೇಲೆ ಅವಶ್ಯಕತೆ ಇದೆ ಅಂತ ಅನಿಸ್ತು.
ಹ್ಞೂ
ಯಾಕೆ ಅಂತಂದರೆ ಎಷ್ಟೋ ಜನ ಲೇಡೀಸು ಪರ್ಸ್ನಲ್ ವಿಚಾರಗಳು ಜೆಂಟ್ಸ್ ಹತ್ರ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅಂಥ ವಿಚಾರಗಳೆಲ್ಲ ಲೇಡೀಸ್ ಹತ್ರ ಹೇಳ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ ನಮ್ಮಂಥವ್ರು ಕಲ್ತ್ರೆ ಅಂತಂದ್ಬಿಟ್ಟು ನಾನು ಯಾಕೆ ಕಲಿಬಾರ್ದು ಅಂತ.
ಹ್ಞೂ
ಆಮೇಲೆ ಮನೇಲಿ ಸಪೋರ್ಟು ಅದೇ ಥರ ಇತ್ತು, ಹೋಗು ಕಲಿ, ಯಾಕೆ ಕಲಿಬಾರ್ದು ನೀನು ಅಂತ ಅವ್ರ ಸಪೋರ್ಟು ನನಗೆ.
ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ? ಹಾಂ, ಮನೆಯ ಯಜಮಾನ್ರು ಏನು ಮಾಡ್ತಾರೆ?
ಯಜಮಾನ್ರು ಹೇಳಿದ್ನಲ್ಲ, ಪೌರೋಹಿತ್ಯ ಮಾಡ್ತಾರೆ, ಪ್ಲಸ್ ಪ್ರೈವೇಟ್ ವರ್ಕ್ ಮಾಡ್ತಾ ಇದ್ದಾರೆ ಅವರು.
ಪೌರೋಹಿತ್ಯ ಮಾಡ್ತಾರೆ. ಹ್ಞೂ ಜ್ಯೋತಿಷ್ಯ ಕಲಿಯುವಾಗಿನ ಅನುಭವ ಏನು?
ಸ್ಟಾರ್ಟಿಂಗಲ್ಲಿ ನನಗೆ ಕಷ್ಟ ಆಗುತ್ತೆ, ಅಥವಾ ಇನ್ನೊಬ್ಬರ ಮುಂದೆ ನಾನು ಮಾತಾಡೋಕ್ಕೆ ನನಗೆ ಧೈರ್ಯ ಇಲ್ಲ. ಮುಂಚೆಯಿಂದ ನಾನು ಅಷ್ಟು ಮಾತಾಡ್ದವಳಲ್ಲ, ಸೈಲೆಂಟ್. ಹಾಗಿರೋವಾಗ ನನ್ಗೆ ಕಷ್ಟ ಆಗ್ಬೋದೇನೋ, ಅಥವಾ ಏನು ಮಾತಾಡಿದ್ರೆ ಏನು ಅಂದ್ಕೊಳ್ತಾರೋ ಅನ್ನೋದೆಲ್ಲ ಇತ್ತು. ಈಗ ಅಷ್ಟಿಲ್ಲ ನನಗೆ, ಈಗ ಓಕೆ ಅನಿಸ್ತಾ ಇತ್ತು.
ಏನು ಓದಿದ್ದೀರಿ ತಾವು?
ಸರ್, ನಾನು ಬೇಗ ಮದುವೆ ಆಗಿದ್ದು, ಅರ್ಲಿ ಮ್ಯಾರೇಜ್.
ಹ್ಞೂ
ಸೊ ನಾನು ಪಿ ಯು ಅಷ್ಟೇ ಮಾಡಿರೋದು.
ಹ್ಞೂ ಈ
ಅದಾದಮೇಲೆ ನನಗೆ ಫ್ಯಾಮಿಲಿ ಸಪೋರ್ಟ್ ತುಂಬ ಚೆನ್ನಾಗಿದೆ.
ಹ್ಞೂ ಕೂಡು ಕುಟುಂಬನ ಅಥವಾ?
ಯಾವುದೇ ಒಂದು, ಹೌದು, ಕೂಡು ಕುಟುಂಬ. ನಾವು ಹತ್ತು ಜನ ಒಂದೇ ಮನೇಲಿದ್ವಿ.
ಹ್ಞೂ
ಮನೆ ಚಿಕ್ಕದಾದ್ರೂ ಮನೆ ತುಂಬ ಜನ ಇದ್ವಿ. ಹಾಗಾಗಿ ತುಂಬಾ ಚೆನ್ನಾಗಿ ಎಲ್ಲರ ಜೊತೆ ಹೊಂದ್ಕೊಂಡು ಮಾಡಿಕೊಂಡು, ನಾನು ಮನೆಗೆ ದೊಡ್ಡ ಸೊಸೆ ಆಗಿರೋದ್ರಿಂದ ಎಲ್ಲ ಜವಾಬ್ದಾರಿ ನಾನು ತಗೊಂಡು, ಮತ್ತು ನಮ್ಮ ಊರಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಜಾತ್ರೆಗಳೆಲ್ಲ ನಡೆಯುತ್ತೆ, ಅದಕ್ಕೆಲ್ಲ ನಾವೆಲ್ಲರೂ ಕೂಡಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮಗೆ ಕೂಡು ಕುಟುಂಬನೇ ಇಷ್ಟ ಮುಂಚೆಯಿಂದನೂ.
ಕೂಡು ಕುಟುಂಬದ ಸುಖ ದುಃಖ ಏನು?
ಹೊಂದ್ಕೊಂಡಿದ್ರೆ ಯಾವ ದುಃಖನೂ ಇಲ್ಲ ಸರ್, ಅಷ್ಟೇ.
ಹ್ಞೂ
ಹೊಂದಾಣಿಕೆನೇ ಜೀವನ ಅಂತ ಹೇಳ್ತೀವಿ.
ಈಗಂತೂ ಎಲ್ಲರ ಜ್ಯೋತಿಷ್ಯ ನಿಮ್ಮ ಹತ್ರ ಕೈಯಲ್ಲೇ ಇದೆಯಲ್ಲ?
ಹಂಗಂತ ಏನಿಲ್ಲ ಸರ್, ಹಂಗಂತ ಏನಿಲ್ಲ.
ಹಾಂ
ಅದು ನನ್ನ ಪ್ರೊಫೆಷ್ನಲ್ ಅಷ್ಟೇ.
ಹಾಂ
ಏನೋ ನಾನು ಕಲ್ತಿದ್ದೀನಿ, ನಾನೊಂದು ಆಫೀಸ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ, ಅಲ್ಲಿ ಹೋಗಿ ನಾನು ಹೇಳ್ತೀನಿ.
ಹೇಗೆ ನಡೀತಾ ಇದೆ ಜ್ಯೋತಿಷ್ಯ?
ಪರವಾಗಿಲ್ಲ ಸರ್, ನಡೀತಾ ಇದೆ.
ಹ್ಞೂ
ಹಂಗಂತ ನಾನು ಪ್ರಿಫರೆನ್ಸ್ ಕೊಡೋದು ಫಸ್ಟ್ ಫ್ಯಾಮಿಲಿಗೆ.
ಹ್ಞೂ
ಫ್ಯಾಮಿಲಿ ಬಿಟ್ಟು ನಾನು ಅದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋಕ್ಕೆ ಹೋಗಲ್ಲ.
ಒಬ್ಬ ಗೃಹಿಣಿಯಾಗಿ ಮನೆಯನ್ನು ನೋಡಿಕೊಂಡು ಜ್ಯೋತಿಷ್ಯಕ್ಕಾಗಿ ಒಂದು ಸಣ್ಣ ಆಫೀಸು ಮಾಡಿಕೊಂಡು ಅದನ್ನು ನಿಭಾಯಿಸೋದು ಹೇಗೆ?
ಕಷ್ಟ ಆಗ್ತಿತ್ತು, ಬಟ್ ನನಗೆ ಮುಂಚೆ ಎಲ್ಲ ಅತ್ತೆ ಮಾವ ಎಲ್ಲ ಜೊತೇಲಿದ್ದರು. ಈಗ ಅತ್ತೆ ಮಾವ ಇಲ್ಲ, ಈಗ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಮುಂಚೆ ತುಂಬಾ ನನಗೆ ಫ್ರೀಯಾಗಿತ್ತು, ಅವ್ರ ಮನೆಯೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಞೂ ಹಾಂ, ಕರೆಕ್ಟ್.
ಹಂಗಾಗಿ ಈಗ ಒಂದು ಸ್ವಲ್ಪ ಎಲ್ಲ ಮನೆ ಕೆಲಸ ಮುಗಿಸಿ ಹೋಗೋದು ನನಗೊಂಚೂರು ಕಷ್ಟ ಅಂತ ಅನಿಸ್ತಾ ಇದೆ ಅಷ್ಟೇ.
ಎಷ್ಟು ಮಕ್ಕಳು, ಏನು ಮಾಡ್ತಾರೆ?
ನನಗಿಬ್ಬರು ಮಕ್ಕಳು ಸರ್. ದೊಡ್ಡ ಮಗ ಬಿ ಕಾಮ್ ಮಾಡ್ತಾ ಇದ್ದಾನೆ, ಚಿಕ್ಕವನು ಪಿ ಯು ಸಿ ಮಾಡ್ತಾ ಇದ್ದಾನೆ.
ಹ್ಞೂ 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 ನಿಮ್ಮ ಮನೆಯವರು ಜ್ಯೋತಿಷ್ ಹೇಳ್ತಾರಾ?
ಇಲ್ಲ ಸರ್, ಅವ್ರು ಹೇಳಲ್ಲ, ಅವ್ರ ಪೌರೋಹಿತ್ಯ ಅಷ್ಟೇ.
ಇಲ್ಲ, ಅವ್ರ ಜ್ಯೋತಿಷ್ಯ ನೀವು ಹೇಳ್ತೀರಿ.
ಇಲ್ಲ ಸರ್, ಹೇಳಲ್ಲ, ಯಾಕೆ ಹೇಳೋಣ, ಗೊತ್ತಿರೋದನ್ನು ಹೇಳಬಾರ್ದು.
<laughs> ಜ್ಯೋತಿಷ್ಯದ ಒಂದು ಇಲ್ಲಿವರೆಗಿನ ನಿಮ್ಮ ಅನುಭವ ಏನು?
ಅನುಭವ ಅಂತಂದರೆ ಎಲ್ಲ ವಿದ್ಯೆನೂ ಆಗಲಿ ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತ್ ವಿದ್ಯೆ ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಒಂದು ನಮ್ಗೆ ಖುಷಿ ಅಂತಂದರೆ, ಒಂದು ವಿಚಾರ ನನಗೆ ಪರ್ಸ್ನಲಿ ಹೇಳಬೇಕು ಅಂತಂದರೆ, ಮನೇಲಿ ಏನೇ ಒಂದು ಪ್ರಾಬ್ಲಮ್ಸ್ ಇರುತ್ತೆ ಆಯಿತಾ, ಅದನ್ನು ನಾವು ನಮ್ಮ ನಾವೇ ತಿಳ್ಕೊಂಡು ಈ ಥರ ಏನೋ ಒಂದು ಪೂಜೆ ಪುನಸ್ಕಾರ ಮಾಡೋದು ಮಟ್ಟೋದು, ಅದರಿಂದ ನಾವು ಇದು ಮಾಡ್ಕೋಬೋದು. ಅಕ್ಕಪಕ್ಕ ಇರೋರಿಗೆ, ನಮ್ಮ ಫ್ರೆಂಡ್ ಸರ್ಕಲ್ಗೆ ಎಲ್ಲರಿಗೂ ನಾನು ಹೇಳ್ಬೋದು. ನಾನು ದುಡ್ಡನ್ನೇ ಎಕ್ಸ್ಪೆಕ್ಟ್ ಮಾಡಲ್ಲ ಯಾವತ್ತೂ.
ಯಾಕಂದರೆ ಇವತ್ತು ಜ್ಯೋತಿಷ್ಯ ಜ್ಯೋತಿಷ್ಯ ಒಂದು ವಿಜ್ಞಾನ ಮತ್ತು ನಮ್ಮ ದೇಶದ ಬಹಳ ದೊಡ್ಡ ಶಾಸ್ತ್ರ ಅದು.
ಹ್ಞೂ ಹೌದು ಸರ್, ಎಷ್ಟು ಕಲಿತ್ರೂ ಮುಗಿಯಲ್ಲ, ಕಲಿಯೋದು ತುಂಬಾ ಇದೆ, ಸಾಗರ ಇದ್ದಂಗೆ.
ಅದರ ಬಗ್ಗೆ ಏನೋ ಹಾಂ ಅದೊಂದು ಹೌದು, ಒಂದು ಸಾಗರ ಇದ್ದ ಹಾಗೆ.
ಹೌದು.
ಆದರೆ ಇವತ್ತು ಟಿ ವಿಗಳು ಇತ್ಯಾದಿ ಬಂದ ಮೇಲೆ ಈ ಜ್ಯೋತಿಷ್ಯಗಳ ಬಗ್ಗೆನೇ, ಜ್ಯೋತಿಷ್ಯದ ಬಗ್ಗೆ ಅಲ್ಲ, ಜ್ಯೋತಿಷಿಗಳ ಬಗ್ಗೆ ಒಂದು ವಾಕರಿಕೆ ಬರುವ ಲೆವೆಲಿಗೆ ಅದು ಬಂದು ಮುಟ್ಟಿದೆ.
ಹ್ಞೂ, ಜ್ಯೋತಿಷ್ಯಗಳ ಬಗ್ಗೆ. ಹೌದು, ಖಂಡಿತ.
ನಿಮಗೆ ಹೇಗೆ ಅನ್ನಿಸ್ತದೆ ಈಗ? ಎಲ್ ಬೇರೆ ಆದರೆ ಎಲ್ಲರೂ ಜ್ಯೋತಿಷ್ಯ ಹೇಳ್ತಾರೆ.
ಕಮರ್ಷಿಯಲ್ ಆಗಬಾರ್ದು ಅಷ್ಟೇ.
ಹ್ಞೂ
ನಮಗೆ ತಿಳಿದಿರೋದನ್ನ ಇನ್ನೊಬ್ರಿಗೆ ತಿಳಿಸೋಕ್ಕೆ ನಾವು ಪ್ರಯತ್ನ ಪಡಬೇಕು ಹೊರತು ಬರೀ ದುಡ್ಡುಗೋಸ್ಕರನೇ ಮಾಡಬೇಕು ಅಂತಂದರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ.
ಒಬ್ಬ ಹೆಣ್ಣುಮಗಳು ಜ್ಯೋತಿಷ್ಯ ಆಗೋದ್ರಲ್ಲಿ ಏನು ಅಡ್ವಾಂಟೇಜ್ ಇದೆ, ಏನು ಡಿಸ್ ಡಿಸ್ ಅಡ್ವಾಂಟೇಜ್ ಇದೆ?
ಅಡ್ವಾಂಟೇಜ್ ಜಾಸ್ತಿನೇ ಇದೆ ಸರ್.
ಹ್ಞೂ
ಹೇಳಬೇಕು ಅಂತಂದರೆ ಹೇಳಿದ್ನಲ್ಲ, ಈಗ ಪರ್ಸ್ನಲ್ ಮ್ಯಾಟರ್ಸ್ ಎಲ್ಲನೂ ಜೆಂಟ್ಸ್ ಹತ್ರ ಹೇಳ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಜರಿತಾರೆ ಜನ. ಸೊ ಲೇಡೀಸ್ ಕಲ್ತ್ರೆ ಅವ್ರದ್ದು ಏನೇನು ಪರ್ಸ್ನಲ್ ಇದೆ ಅದನ್ನೆಲ್ಲ ನಮ್ಮ ಹತ್ರ ಆರಾಮಾಗಿ ಅವ್ರು ಹೇಳ್ಕೊಬೋದು, ಮನಸ್ಸು ಬಿಚ್ಚಿ ಮಾತಾಡ್ಬೋದು, ನಾವು ಅವ್ರಿಗೆ ಸಜೆಷನ್ ಕೊಡ್ಬೋದು. ಹಂಗಾಗಿ ಕಲ್ತಷ್ಟು ಲಾಭ ಅಂತಲೇ ಹೇಳ್ತೀನಿ.
ಜ್ಯೋತಿಷ್ಯದಲ್ಲಿ ಎಷ್ಟು ನಿಮ್ಮ ಜನಪ್ರಿಯತೆ ಎಷ್ಟು ಯಾವ ಮಟ್ಟದಲ್ಲಿದೆ?
ಇದೆ ಸರ್, ಇದೆ.
ಹೌದಾ? ಹಾಂ.
ನಾನು ಆಫೀಸ್ ಮಾಡಿ ಆರು ವರ್ಷ ಆಯಿತು. ನಾನು ಕಲಿಯೋಕ್ಕೆ ಶುರು ಮಾಡಿ ಹದಿಮೂರು ವರ್ಷ ಆಯಿತು. ಟೂ ತೌಸಂಡ್ ಟೆನ್ನಿಂದ ಕಲಿತಾ ಇದ್ದೀನಿ ನಾನು.
ಗುರುಗಳು ಯಾರು?
ಗುರುಗಳು ವಾಸುದೇವ ಮೂರ್ತಿ ಅಂತಂದ್ಬಿಟ್ಟು, ಹರಿದಾಸ್ ಅಂದ್ಬಿಟ್ಟು ವಿಜಯನಗರದಲ್ಲಿ ಕಲಿತಾ ಇದ್ದೆ.
ಹ್ಞೂ
ಮತ್ತು ನಾನು ಶ್ರೀನಿವಾಸ ನಗರದಲ್ಲಿ ಕಲಿತಾ ಇದ್ದೆ.
ಹ್ಞೂ
ನಂದೆಲ್ಲ ಕೋರ್ಸುಗಳು ನಾಲ್ಕೈದು ಎಕ್ಸಾಮ್ಸ್ ಆಗಿದೆ ಅಷ್ಟೆ. ನೀವು ಹೇಳ್ದಂಗೆ ಜ್ಯೋತಿಷ್ಯ ಒಂದು ವಿಜ್ಞಾನ ಅಷ್ಟೇ.
ಹ್ಞೂ ಹ್ಞೂ
ಅವರು ಯಾರೋ ಒಬ್ಬರು ನಾನು ದೇವರು ದೇವತೆ ಅಂತ ಒಂದು ಪಟ್ಟ ಕೊಡೋದು ಬೇಡ ಯಾರಿಗೂ. ನಾವು ಕಲ್ತಿರೋ ವಿದ್ಯೆ, ಇವಾಗ ಒಂದು ಟೀಚರ್ ಏನು ಕೆಲಸ ಮಾಡ್ತಾರೆ, ಅವ್ರು ಕಲ್ತಿರೋದನ್ನು ನಾಲ್ಕು ಜನಕ್ಕೆ ಹೇಳ್ಕೊಡ್ತಾರೆ. ಹಾಗಾಗಿ ನಾವು ನಾವೇನೇ ಒಂದು ಕಲ್ತಿದ್ದೀವಿ, ಇದರಲ್ಲಿ ಏನೋ ಒಂದು ಫಾಲ್ಟ್ ಇದೆ, ನಿಮ್ಗೆ ಈ ಟೈಮಲ್ಲಿ ಇಂಥ ಪೂಜೆ ಇಂಥ ಪುನಸ್ಕಾರ ಮಾಡಿ ಸರಿ ಹೋಗುತ್ತೆ ಅಂತ ಹೇಳ್ಬೋದು ನಾವು.
ಹೊರಸ್ಕೋಪ್ ಮೇಲೆ ಹೇಳ್ತೀರಾ ಅಥವಾ ಏನು?
ಹರಸ್ಕೋಪ್ ಮೇಲೆ ಹರಸ್ಕೋಪ್ ಮೇಲೆ ಅದು ಇದೆ ಸರ್, ಅದು ಇದೆ.
ಹ್ಞೂ ಹ್ಞೂ ಹಸ್ತ ಸಾಮುದ್ರಿಕ ಆ ಥರದಲ್ಲಿ. ಹ್ಞೂ
ಹರಸ್ಕೋಪ್ ಜಾಸ್ತಿ.
ಹ್ಞೂ ಮತ್ತು ಸಂಗೀತದ ಕಡೆ ಬಂದಾಗ ನೀವು ಟೈಲರಿಂಗ್ ಕಲ್ತದ್ದೇನೋ ಮಧ್ಯೆಯಲ್ಲಿ ಬಿಟ್ಟರಾ ಅಥವಾ?
ಟೈಲರಿಂಗು ಕಲ್ತಿದ್ದು ಅಂದರೆ ನನಗೆ ಅಮ್ಮ ಟೈಲರಿಂಗ್ ಮಾಡ್ತಾಯಿದ್ರು, ನಮ್ಮ ತಾಯಿ. ಹಾಗಾಗಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ನನಗೆ. ನಮ್ಮ ತಾಯಿನೂ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ಹಾಗಾಗಿ ಸಂಗೀತದ ಜ್ಞಾನ ಒಂದು ಸ್ವಲ್ಪ ಇದೆ, ಸ್ವಲ್ಪ ಮಟ್ಟಿಗೆ.
ಹ್ಞೂ ನಿಮ್ಮಲ್ಲಿ ಬರೋ ಜ್ಯೋತಿಷಿಗಳೆಲ್ಲ ಮಹಿಳೆಯರು ಹಾಗಾದರೆ ಜಾಸ್ತಿ?
ಹಾಗಂತ ಏನಿಲ್ಲ, ಎಲ್ಲರೂ ಬರ್ತಾರೆ, ಜೆಂಟ್ಸು ಬರ್ತಾರೆ, ಲೇಡೀಸು ಬರ್ತಾರೆ, ಎಲ್ಲ ಥರದವರು ಬರ್ತಾರೆ.
ಹ್ಞೂ ಹ್ಞೂ
ಇವ್ರಿಗೆ ಅವ್ರಿಗೆ ಅಂತ ಏನಿಲ್ಲ. ಬಟ್ ಲೇಡೀಸು ಬೇರೆ ಕಡೆ ಹೋಗೋಕ್ಕೆ ಹೆದರ್ತಾರೆ, ತುಂಬ ಜನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಸರ್ ಇವಾಗ ಜೆಂಟ್ಸು.
ಹೌದು.
ಹಾಗಾಗಿ ಹೆದರ್ಕೊಂಡು ನಮ್ಮಂಥವ್ರ ಹತ್ರ ಬಂದರೆ ನಾವು ಒಳ್ಳೆ ಸಜೆಷನ್ ಕೊಡ್ತೀವಿ. ಸೊ ಬರೋಕ್ಕೆ ಇಷ್ಟಪಡ್ತಾರೆ ಅಷ್ಟೇ.
ಚಿತ್ರಗೀತೆಗಳನ್ನು ನಿಮ್ಮ ಹವ್ಯಾಸಕ್ಕಾಗಿ ಹಾಡ್ತೀರಾ ಅಥವಾ ಸ್ಟೇಜಲ್ಲಿ ಹಾಡ್ತೀರಾ?
ಸ್ಟೇಜ್ ಮೇಲೆ ಹಾಡ್ತೀನಿ ನಾನು, ಕರೋಕೆ ಎಲ್ಲ ಹಾಡಿದ್ದೀನಿ ಸುಮಾರು ಸ್ಟೇಜ್ ಮೇಲೆ.
ಹ್ಞೂ
ಸ್ವಲ್ಪ ಇಂಟ್ರೆಸ್ಟ್ ಇದೆ ನನಗೆ ಮುಂಚೆಯಿಂದನೂ. ಹೆದರ್ತಾ ಇದ್ದೆ ಮುಂಚೆ ಎಲ್ಲ, ಹೆದರ್ತಾ ಇದ್ದೆ, ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಹಾಡ್ತೀನಿ ಸ್ಟೇಜ್ ಮೇಲೆ ನಿಂತು.
ಹಾಡ್ಬೋದಾ? ನಮಗೋಸ್ಕರ ಒಂದೆರಡು ಹಾಡ್ಬೋದಾ?
ಆಯಿತು ಸರ್, ಖಂಡಿತ.
ಹಾಡಿ, ಯಾವುದಾದ್ರೂ ಹಾಡಿ, ನಿಮಗಿಷ್ಟ ಅದು.
ಯಾವ್ದು ಹಾಡ್ಬೋದು? ಭಾವಗೀತೆನ ಭಕ್ತಿಗೀತೆನ ಯಾವುದು?
ಹಾಂ, ಒಂದು ಭಾವಗೀತೆ ಹಾಡಿ, ಒಂದು ಬದ ಭಕ್ತಿಗೀತೆ ಹಾಡಿ.
ಖಂಡಿತ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನಬಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಹಾಡಿದೆನು ಅಂದು ನಾನು.
ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ಕೇಳುವವರಿಹರೆಂದೋ ಆ ಕೇಳುವವರಿಹರೆಂದೋ ನಾ ಬಲ್ಲೆ ಅದರಿಂದ ಹಾಡುವೆನು ಮೈದುಂಬಿ ಎಂದಿನಂತೆ. ಯಾರು ಕಿವಿ ಮುಚ್ಚಿದರು, ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಮನ ತುಂಬಿ ತನು ತುಂಬಿ ಹಾಡಿದೆನು ಅಂದು ನಾನು.
Good, ಚೆನ್ನಾಗಿತ್ತು.
Thank you.
ಇನ್ನೊಂದು ಹಾಡ್ತೀರಾ?
ಹಾಂ, ಮಾಡ್ತೀನಿ. ನಾರಾಯಣ ನಾರಾಯಣ ನಿನ್ನ ನಾಮ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿ ಕೆಟ್ಟು ಇರಲಿ, ಕೃಷ್ಣ ಕೃಷ್ಣ ಎಂದು ಇಷ್ಟರು ಪೇಳುವ, ಕೃಷ್ಣ ಕೃಷ್ಣ ಎಂದು ಇಷ್ಟರು ಪೇಳುವ, ಅಷ್ಟಾಕ್ಷರ ಮಂತ್ರದ ನಾಮವು ನಾರಾಯಣ ನಿನ್ನ ನಾಮ ಸ್ಮರಣೀಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ ನಾರಾಯಣ ನಾರಾಯಣ. ಅಂದರೆ ಈ ಭಕ್ತಿಗೀತೆ ಹಾಡ್ತಾ ಇದ್ರೆ ತಪ್ಪೋ ಸರಿನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಹೇಳ್ತಾರಲ್ಲ ಸರ್, ಆ ಥರ ಆಗ್ತಾ ಇರುತ್ತೆ.
ಹೌದಪ್ಪ, ಹೌದು. ಒಬ್ಬ ಗೃಹಿಣಿಯಾಗಿ ಬದುಕು ನಿಮಗೆ ಎಷ್ಟರ ಮಟ್ಟಿಗೆ ಅದು ಸಾರ್ಥಕ ಅಥವಾ ಎಷ್ಟರ ಮಟ್ಟಿಗೆ ಅಡ್ವಾಂಟೇಜು ಅಂತ ಅನಿಸ್ತದೆ ನಿಮಗೆಲ್ಲಾದರೂ?
ತುಂಬ ಚೆನ್ನಾಗಿದ್ದೀವಿ, ತುಂಬ ಸಾರ್ಥಕವಾಗಿದೆ ಅಂತ ಅನಿಸ್ತಾ ಇದೆ ಸರ್.
ಹ್ಞೂ
ಆಮೇಲೆ ಎಲ್ಲರ ಸಹಬಾಳ್ವೆ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು ಮನೆಯಲ್ಲಿ ಅಂತ ಹೇಳ್ತೀನಿ. ಹೊಂದಾಣಿಕೆ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಞೂ
ಪ್ರತಿಯೊಬ್ಬರೂ ಮನೆಯಲ್ಲಿ ಹೊಂದಾಣಿಕೆ ಇದ್ಬಿಟ್ರೆ ಯಾವುದೇ ಥರದ ಕಷ್ಟಗಳು ಬರಲ್ಲ ಅಷ್ಟೇ.
ಅಂದರೆ ಈಗಿನ ಹೆಣ್ಮಕ್ಳಿಗೆ ಕೂಡು ಕುಟುಂಬ ಅಥವಾ ಗೃಹಿಣಿ ಎಲ್ಲರೂ ದುಡಿಲಿಕ್ಕೆ ಹೋಗಬೇಕು, ದುಡಿದವ್ರಿಗೆ ಮಾತ್ರ ಬೆಲೆ, ದುಡಿದ್ರೆ ಮಾತ್ರ ಸ್ವಾತಂತ್ರ್ಯ, ಸ್ವಾವಲಂಬನೆ.
ಹ್ಞೂ ಹಾಗೆಲ್ಲ ಏನಿಲ್ಲ ಸರ್, ಹಾಗೆಲ್ಲ ಏನಿಲ್ಲ.
ಹ್ಞೂ
ಮನೆಯಲ್ಲೂ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ಈಗ ಮನೆ ಕೆಲಸದವ್ರನ್ನ ಇಟ್ಬಿಟ್ಟು ನಾವು ದುಡಿಯೋಕ್ಕೆ ಹೋಗ್ತೀವಿ ಅಂದಾಗ ಆಮೇಲೆ ಬಾಂಧವ್ಯಗಳೇ ಇರಲ್ಲ ಮಕ್ಕಳಲ್ಲಿ ಮತ್ತು ತಂದೆ ತಾಯಿಗಳಲ್ಲಿ ಬಾಂಧವ್ಯಗಳೇ ಇರಲ್ಲ, ಹಂಗಾಗ್ಬಿಡತ್ತೆ.
ಹ್ಞೂ
ಯಾರೋ ನೋಡ್ಕೊಳ್ತಾರೆ, ಯಾರೋ ಮಾಡ್ತಾರೆ, ಅಪ್ಪ ಯಾರು ಅಮ್ಮ ಯಾರು ಅನ್ನೋದೇ ಮರ್ತು ಹೋಗ್ತಾರೆ. ಆ ಥರ ಆಗ್ಬಿಟ್ಟಿದೆ ಈಗಿನ ಪ್ರಪಂಚ.
ಈಗಿನ ಹೆಣ್ಮ
ಅನಿವಾರ್ಯ, ಒಪ್ಕೊಳ್ತೀನಿ ನಾನು ಅನಿವಾರ್ಯ ಅಂತ, ಬಟ್ ಆದ್ರೂ ಮಕ್ಳಿಗೋಸ್ಕರ ನಾವು ಟೈಮ್ ಕೊಡಬೇಕು.
ಗೃಹಿಣಿ ಅನ್ನೋ ಕಾರಣಕ್ಕಾಗಿ ಅವರನ್ನು ಕಡೆಗಣಿಸ್ಬೇಕಾಗಿಲ್ಲ.
ಇಲ್ಲ, ಖಂಡಿತ ಇಲ್ಲ. ಅದರಷ್ಟು ಜವಾಬ್ದಾರಿಯುತವಾದ ಕೆಲಸ ಇನ್ನೊಂದಿಲ್ಲ. ಅದು ತುಂಬ ಇಂಪಾರ್ಟೆಂಟು ಮನೆ ಅಂತಂದಮೇಲೆ.
ಈಗ ಈಗಿನ ತಲೆಮಾರು ಪುರೋಹಿತರನ್ನು ಮದುವೆ ಆಗ್ಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ.
ಹೌದು,
ನಿಮ್ಮ ಕಾಲದಲ್ಲಿ ಹಾಗಿರಲಿಲ್ವ ಅದು ಹೇಗೆ?
ಆಗಲೂ ಇತ್ತು ಅನಿಸುತ್ತೆ, ಬಟ್ ತಪ್ಪೇನೂ ಇಲ್ಲ ಅಂತ ನಮ್ಮ ಅಭಿಪ್ರಾಯ ಅಲ್ವಾ.
ಹ್ಞೂ
ಅದೊಂದು ಪುಣ್ಯದ ಕೆಲಸ ಅಲ್ವಾ ಸರ್. ಒಂದು ಪೂಜೆ ಮಾಡ್ತಿದ್ದಾರೆ, ಒಂದು ಸಂಸ್ಕಾರವಂತ ಮನೆಯಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಗದೊಂದು ಪುಣ್ಯದ ಕೆಲಸ ಅಲ್ವಾ.
ಹೌದು
ಈಗೆಲ್ಲ ಒಂಥರ ಮಾಡ್ರನ್ ಲೈಫ್ ಇಷ್ಟಪಡ್ತಾರೆ,
ಹೌದು.
ಬಟ್ ಅದರಲ್ಲಿ ಹೊಂದಾಣಿಕೆ ಕಡಿಮೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ
ನಾನೊಂದು ಕೆಲಸ, ನೀನೊಂದು ಕೆಲಸ, ಸೊ ಗಂಡ ಹೆಂಡ್ತಿಲೇ ಹೊಂದಾಣಿಕೆ ಇರಲ್ಲ, ಇನ್ನು ಮಕ್ಕಳಲ್ಲಿ ಬೆಳೆಯೋಕ್ಕೆ ಹೆಂಗೆ ಸಾಧ್ಯ ಇದೆ?
ಹೌದು.
ಅವ್ರು ಏನು ಮಾಡ್ತಿದ್ದಾರೆ, ಏನು ತಿಂತಾರೆ, ಏನು ಓದ್ತಾ ಇದ್ದಾರೆ ಯಾವುದೂ ಗೊತ್ತಿರಲ್ಲ ತಂದೆ ತಾಯಂದ್ರಿಗೆ.
ಒಂಥರ
ಹಾಗಾಗಿ ಗೃಹಿಣಿಯಾಗಿರೋದೇ ಬೆಟರ್ ಅಂತ ನಮ್ಮ ಅಭಿಪ್ರಾಯ.
ನೀವು ನಿಮ್ಮ ದಿನಚರಿ ಎಲ್ಲ ಹೇಗೆ?
ದಿನಚರಿ ಮನೆ, ಮಕ್ಕಳು, ಗಂಡನ ನೋಡ್ಕೊಳ್ಳೋದು, ಅತ್ತೆ ಮಾವ ಇದ್ದರು, ಅವರು ನೋಡ್ಕೊಳ್ಳೋ ಜವಾಬ್ದಾರಿ ಎಲ್ಲ ಇತ್ತು. ಅತ್ತೆ ಮಾವ ಈಗ ಇಲ್ಲ. ಸೊ ಮನೆ ಇನ್ನು ಚಿಕ್ಕ ಕುಟುಂಬ ಆಯ್ತು. ಈಗ ತುಂಬ ದೊಡ್ಡದಾಗಿತ್ತು, ಈಗ ಸ್ವಲ್ಪ ಚಿಕ್ಕ ಚಿಕ್ಕದಾಗ್ತಾ ಬಂತು. ಆದರೆ ಆವಾಗಿದ್ದಷ್ಟು ಒಂದು ಸಂತೋಷ ಈಗ ಇಲ್ಲ ಅಂತ ಅನಿಸ್ತಾ ಇದೆ. ಈಗ ಆಗ ತುಂಬಾ ಚೆನ್ನಾಗಿದ್ವಿ, ಈಗಿಲ್ಲ ಅಂತ ನಮಗೆ ಒಂಥರ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನೂ ಮಾಡೋಕ್ಕಾಗಲ್ಲ, ಕಾಲಾಯ ತಸ್ಮೈ ನಮಃ ಅಷ್ಟೇ.
ಹೌದು. ಎಷ್ಟು ಹೊತ್ತಿಗೆ ನಿಮ್ಮ ಜ್ಯೋತಿಷ್ಯದ ಆಫೀಸಿಗೆ ಹೋಗ್ತೀರಿ? ಎಷ್ಟು ಗಂಟೆವರೆಗೆ ಇರ್ತೀರಿ?
ನಾನು ಹೇಳಿದ್ನಲ್ಲ, ಫಸ್ಟು ನನ್ನ ಮನೆ ಪ್ರಿಫರೆನ್ಸ್ ಕೊಡ್ತೀನಿ.
ಹ್ಞೂ
ಮನೆದೆಲ್ಲ ಮುಗಿಸಿ ಏನೇನು ಸೌಕರ್ಯಗಳು ಮಾಡಬೇಕೋ ಎಲ್ಲ ಮಾಡಿ ನಾನು ಆಮೇಲೆ ನಾನು ಆಫೀಸ್ಗೆ ಹೋಗೋದು.
ಹ್ಞೂ ಮನೆ ಹತ್ರನೇ ಮಾಡ್ಕೊಂಡಿದ್ದೀರಾ?
ಮನೆ ಹತ್ರನೇ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ. ಬೇರೆ ನನ್ನ ಕೆಲಸ ಅಂತ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡತ್ತೆ. ಈಗ ಹೇಳ್ದಂಗೆ ಮನೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ, ಮತ್ತು ನಮ್ಮ ಊರಿನ ಕೆಲಸಗಳು ಅದು ಇದು ಇದ್ದೇ ಇರುತ್ತೆ ನನಗೆ. ಸೊ ಅದನ್ನೆಲ್ಲ ನಾನು ಮೇಂಟೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಫಸ್ಟು ಮನೆಗೆ ಗೃಹಿಣಿ ಆಗಿರೋಣ, ಆಮೇಲೆ ಕೆಲಸ ಅಷ್ಟೇ.
ಗಂಡ ಗಂಡ ಹಾಂ ಕರೆಕ್ಟ್. ಗಂಡನಿಗೆ ಗಂಡನ ಸಹಕಾರ ಇದೆಯಾ ತುಂಬ?
ಖಂಡಿತ ಇದೆ ಸರ್. ಅವ್ರ ಸಹಕಾರ ಇಲ್ಲದೇ ಇದ್ದರೆ ನಾ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಎಲ್ಲದರಲ್ಲೂ ಸಪೋರ್ಟ್ ಮಾಡೇ ಮಾಡ್ತಾರೆ ಅವರು. ಏನೇ ಒಂದು ಕಲಿಕೆಗಾಗಲಿ ಏನೇ ಆಗಲಿ ನಂಗೆ ಸಪೋರ್ಟ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದಕ್ಕೂ ಮಾಡ್ತಾರೆ ಅಷ್ಟೇ ಸರ್.
ಹ್ಞೂ ಒಬ್ಬ ಹೆಣ್ಮಗಳು ಜ್ಯೋತಿಷ್ಯ ಕಲಿತೆ ಅಂತ ಹೋದ ಹೋಗುವಾಗ ಕುಟುಂಬದ ವಿರೋಧ ಆ ಥರದ್ದೇನಿರಲಿಲ್ಲ?
ಇಲ್ಲ ಇಲ್ಲ, ಹಾಗೆಲ್ಲ ಇಲ್ಲ. ಅತ್ತೆ ಮಾವ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳಿದ್ರು ನನಗಿನ್ನ ಆವಾಗ, ಅವರೇ ನೋಡ್ಕೊಳ್ತಾ ಇದ್ರು, ಹೋಗು ನೀನು ಕಲಿ ಮಾಡು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಯಿದ್ರು ಅವರು.
ಹ್ಞೂ
ಅವ್ರು ನಮಗಿನ ತುಂಬಾ ಫಾರ್ವರ್ಡ್ ಇದ್ದರು ಅವರು, ಏಜ್ ಆಗಿದ್ರು. ಬಟ್ ಕಲೀಲಿ, ಯಾಕೆ ಕಲಿಬಾರ್ದು, ನನ್ನ ಸೊಸೆನೂ ಎಲ್ಲರ ಸಮ್ಮುಖದಲ್ಲಿ ಗುರುತಿಸ್ಲಿ ಅವಳನ್ನು ಅನ್ನೋದು ಅಭಿಪ್ರಾಯ ಇತ್ತು ಅವರಿಗೆ.
ಹ್ಞೂ
ಹಂಗಾಗಿ ಈಗ ಅವ್ರು ಇಲ್ಲ ಅನ್ನೋದು ಒಂದು ಸ್ವಲ್ಪ ಯೋಚನೆ ಅನಿಸುತ್ತೆ, ಬೇಜಾರು ಅನಿಸುತ್ತೆ ಅಷ್ಟೇ.
ಅದೇ ಅದೇ. ಸೊ ಸಾರ್ಥಕತೆ ಇದೆ.
ಸಾರ್ಥಕತೆ ಖಂಡಿತ ಇದೆ ಸರ್, ಖಂಡಿತ ಇದೆ.
Thank you.
Thank you sir.